ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯನವರೇ ಐದು ವರ್ಷ ಕಂಟಿನ್ಯೂ ಆಗ್ತಾರೆ: ಬಸವರಾಜ ರಾಯರೆಡ್ಡಿ. ಎಸ್ ಹುಬ್ಬಳ್ಳಿಯಲ್ಲಿ ಮೈಸೂರಿನಲ್ಲಿ ಸಿಎಂ ಪುತ್ರ ಯತೀಂದ್ರ ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಇಲ್ಲ ಎಂಬ ಹೇಳಿಕೆಗೆ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಕೂಡ ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯನವರೇ ಐದು ವರ್ಷ ಕಂಟಿನ್ಯೂ ಆಗ್ತಾರೆ ಎಂದು ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ ಕುರ್ಚಿ ಕಾದಾಟ ಇಲ್ಲವೇ ಇಲ್ಲ, ಸುದ್ದಿ ಮಾಧ್ಯಮಗಳಿಂದಲೇ ಗೊಂದಲ ಸೃಷ್ಟಿಯಾಗಿದೆ. ಸಿಎಂ ಬದಲಾವಣೆಯ ವಿಚಾರವೇ ಈಗ ಇಲ್ಲ. ಸಿದ್ದರಾಮಯ್ಯನವರ ಬದಲಾವಣೆ ಸದ್ಯಕ್ಕೆ ಈಗ ನಮ್ಮ ಮುಂದೆ ಇಲ್ಲ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಸಿದ್ದರಾಮಯ್ಯನವರನ್ನ ಇಳಿಸಿ ಸಿಎಂ ಆಗುತ್ತೇನೆ ಅಂತ ಎಲ್ಲೂ ಹೇಳಿಲ್ಲ. ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯನವರು ಕೆಳಗೆ ಇಳಿಯಬೇಕು ಅಂತ ಡಿಕೆಶಿಯೂ ಹೇಳಿಲ್ಲ. ಡಿಕೆಶಿಯವರ ಹಿಂದೆ ಇರೋದು ನಾಲ್ಕು ಜನ ಬೆಂಬಲಿಗರು. ಮಾತನಾಡಿದ ಮಾತ್ರಕ್ಕೆ ಚೇಂಜ್ ಆಗಲ್ಲ. ಸಿಎಂ ಸ್ಥಾನ ಅನ್ನೋದು ಬಿಸ್ನೆಸ್ ಅಲ್ಲ. ಸಿಎಂ ಕುರ್ಚಿ ಅನ್ನೋದು ವ್ಯಾಪಾರ ಒಪ್ಪಂದ ಅನ್ನೋಕೆ ಬರಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಪ್ಪಂದ ಮಾತು ಬರುವುದಿಲ್ಲ. ಬದಲಾವಣೆಯ ಕುರಿತು ಪಕ್ಷದ ವರಿಷ್ಠರು, ಶಾಸಕರ ತೀರ್ಮಾನವನ್ನ ತೆಗೆದುಕೊಳ್ಳುತ್ತಾರೆ. ಅನಾವಶ್ಯಕವಾಗಿ ಸಿಎಂ ಬದಲಾವಣೆ ಚರ್ಚೆ ಸರಿಯಲ್ಲ ಎಂದು ಹೇಳಿದ್ದಾರೆ. Bureau report Santosh Medar, Prajapower T V, Hubballi.
ಅಂಗಳಕ್ಕೆ ತಲುಪಿದೆ.
ಏನಿಲ್ಲ, ಸಿ ಎಮ್ದೇನು ಕುರ್ಚಿ ಕಾದಾಟ ಇಲ್ಲ. ಇದು ಸ್ವಲ್ಪ ಹೆಚ್ಚು ಗೊಂದಲ ಇರೋದು ಸುದ್ದಿ ಮಾಧ್ಯಮಗಳಲ್ಲಿ. ಆ ಥರದ ಯಾವುದೇ ಬದಲಾವಣೆ ವಿಚಾರ ಅಥವಾ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ. ಎಲ್ಲಿ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಹೇಳಿದಾರ ನಾನು ಮುಖ್ಯಮಂತ್ರಿ ಆಗ್ತೇನೆ, ಸಿದ್ದರಾಮಯ್ಯವರು ಕೆಳಗಿಳಿಬೇಕಂತ ಹೇಳಿದಾರ? ಎಲ್ಲಿ ಹೇಳಿದಾರೆ ಡಿ ಕೆ ಶಿವಕುಮಾರ್?
ಅವ್ರ ಬೆಂಬಲಿಗರು ಎಲ್ಲಾ ಕಡೆ ಇದು ಮಾಡತ್ತಾರೆ.
ಅವ್ರು ಹಿಂದಿರೋರು ಯಾರೋ ನಾಲ್ಕು ಮಂದಿ ಮಾತಾಡಿದ ತಕ್ಷಣ ಆಗುತ್ತೇನ್ರಿ? ಏನೋ ಅಭಿಮಾನಿಗಳು ಎರಡು ತ ಏನು ಮಾಡ್ತಾರೆ, ಆ ಪ್ರಶ್ನೆ ನಮ್ಮ ಮುಂದೆ ಇಲ್ಲ. ಅದೇನಿದ್ರು ಕೂಡ ಪಕ್ಷದ ಹಿರಿಯರು, ವರಿಷ್ಠ ಮಂಡಳಿ ಆ ಸಮಸ್ಯೆಯನ್ನು ಬಗೆಹರಿಸ್ತದೆ. ನನ್ನ ಪ್ರಕಾರ ಯಾವುದೇ ಬದಲಾವಣೆ ಮುಖ್ಯಮಂತ್ರಿದು ನಮ್ಮ ಮುಂದೆ ಇಲ್ಲ.
ಅಂದರೆ ಡಿ ಕೆ ಶಿವಕುಮಾರ್ ಇವತ್ತೊಂದು ಮೆಸೇಜನ್ನು ಅಂದರೆ ಒಂದು ಅವರ ಅಧಿಕೃತ ಪೇಜಲ್ಲಿ ಹಾಕ್ಕೊಂಡಿರುವಂಥದ್ದು.
ಶಾಸಕ ಇಕ್ಬಾಲ್ ಅವರು
ಗೊತ್ತಿಲ್ಲ ನಮಗೆ. ನೋಡಿ, ಪಕ್ಷದ ವರಿಷ್ಠ ಮಂಡಳಿ, ಪಕ್ಷದ ಅಧ್ಯಕ್ಷರು ಯಾರೂ ನಮ್ಮ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಇಷ್ಟು ವರ್ಷ ಹೀಗೆ ಅಂತ ಏನೂ ಹೇಳಿಲ್ಲ. ಆಮೇಲೆ ಇದು it is not a contract. ಇದೇನು ವ್ಯಾಪಾರ ಒಪ್ಪಂದನ? ವ್ಯಾಪಾರ ಒಪ್ಪಂದ ಮಾಡಲಿಕ್ಕೆ ಬರೋದಿಲ್ಲ. We are in a democracy. ಏನಿದ್ರೂ ಪಕ್ಷದ ಶಾಸಕರು ಮತ್ತು ಪಕ್ಷದ ವರಿಷ್ಠರು, ಪಕ್ಷದ ಅಧ್ಯಕ್ಷರು ಇದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ತಾರೆ. ಹೀಗಾಗಿ ಅನಾವಶ್ಯಕವಾದಂಥ ಗೊಂದಲ ಆಗ್ತಾ ಇದೆ, ಇದು ಸರಿಯಲ್ಲ.
ಆಮೇಲೆ ಇನ್ನೊಂದು ಕಡೆ ದಲಿತ ಸಿ ಎಂ ಕೂಡ ಕೇಳಿ ಬರ್ತಾರಂತ.
ಏನು ತಪ್ಪೇನಿದೆ?
ಕೇಳಿ ಬರೋದು ಒಂದ್ ಕಡೆ.
ಈಗ ನಮ್ಮ ದೇಶದಲ್ಲಿ ಜಾತಿ ಆಧಾರಿತ ವ್ಯವಸ್ಥೆ ಇರೋದ್ರಿಂದ ಯಾರೂ ದಲಿತರು ಸಿ ಎಂ ಆಗಿಲ್ಲ ಆಗಲಿ ಅನ್ನೋದು ಕೇಳಿ ಬರ್ತದೆ. ಆದರೆ ಒಳ್ಳೇದಲ್ಲ, ಏನು ತಪ್ಪಿದೆ? There is nothing wrong, but efficient people ಆಗಬೇಕು.
ಸರ್
ಸದ್ಯದ ಪರಿಸ್ಥಿತಿಯಲ್ಲಿ ಆಗ್ತಾರ ಅಂತೀರಿ ಸರ್?
ಸದ್ಯದ ಪರಿಸ್ಥಿತಿಯಲ್ಲಿ ಯಾರೂ ಆಗಲ್ಲ. ಸಿದ್ದರಾಮಯ್ಯ ಐದು ವರ್ಷ ಕಂಟಿನ್ಯೂ ಆಗ್ತಾರೆ ಅಷ್ಟೇ
ಸರ್
ಸರ್
ನನ್ನ
ಸರ್ ಇನ್ನೊಂದು ವಿಚಾರ,
ಇನ್ನೊಂದು
ಪ್ರಕಾರ.
ಈಗ ಯತೀಂದ್ರ ಯತೀಂದ್ರ ಅವರು ಹೇಳ್ತಾರೆ ಯಾವುದೇ ರೀತಿಯಾಗಿ ಒಪ್ಪಂದ ಆಗಿಲ್ಲ, ಸಿ ಎಂ ಸಿ ಎಂ ಸ್ಥಾನದ ಸಿದ್ದರಾಮಯ್ಯನವರ ಮುಂದುವರಿತಾರೆ.
ಈ ನಮಗೆ ಗೊತ್ತಿಲ್ಲ ರೀ ಅದ್ರ ಬಗ್ಗೆ. ಮತ್ತು what is said is right. ನಮ್ಮ ಎದುರು ನಮಗೆ ಗೊತ್ತಿಲ್ಲ ಒಪ್ಪಂದ. ಅದಕ್ಕೆ ನಾನು ಹೇಳಿದ್ದು first of all it is not a business, ಏನು ಕಾಂಟ್ರಾಕ್ಟಾ
okay
ಈ ಸಂಪುಟ ಪುನರ್ರಚನೆ ಆದರೆ ತಾವು ಕೂಡ
ಇದು ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ, ನಾನು ತಲೆ ಕೆಡಿಸ್ಕೊಂಡಿಲ್ಲ. ಸಂಪುಟ ಪುನರ್ರಚನೆ ಆದರೆ ಯಾರು ಮಂತ್ರಿ ಮಾಡಬೇಕನ್ನೋದು ಪಕ್ಷದ ವರಿಷ್ಠರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಬಿಟ್ಟಂಥ ವಿಚಾರ.
ಆಕಾಂಕ್ಷಿನ ತಾವು
We are not small people. ನಾವೇನು ನಿನ್ನೆ ಮೊನ್ನೆ ಹಚ್ಬಂದ ನಮಗೊಂದು ಪ್ರ ಪ್ರಬುದ್ಧತೆ ಅನ್ನೋದು ಇದೆ.
ಹಾಂ ಸರ್.
ಪಕ್ಷ ಏನು ಹೇಳುತ್ತೆ ಆಗ ಕೇಳ್ತೇವೆ.
ಆಕಾಂಕ್ಷಿನ ತಾವು ಸರ್ ಅಂತ ಆಕಾಂಕ್ಷಿನ
ಸರ್ ಇನ್ನು
ಏನ
ಅಂತ
ಸರ್ ಇನ್ನೊಂದು ಬಜೆಟ್ ಬಗ್ಗೆ ಸರ್, ಬಜೆಟ್ ಬಗ್ಗೆ ಬಜೆಟ್ ಬಗ್ಗೆ ಸಿದ್ದರಾಮಯ್ಯ.
ಕೊಡ್ಲಿ ಬಿಡ್ಲಿ, ನೋ ಪ್ರಾಬ್ಲಮ್. ಬಜೆಟ್ ಪ್ರಾರಂಭ ಮಾಡ್ತಾ ಇದ್ದೇವೆ ಈಗ.
ಹಾಂ ಸರ್.
ಮುಖ್ಯಮಂತ್ರಿಗಳು ಅಂತ ಕೇಳಿ ಕ್ವಶನ್ಸು.
ಹಾ.
ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೂ ನನಗೆ ಸೂಚನೆ ಕೊಟ್ಟಿದ್ದಾರೆ, ಜನವರಿ ಕೊನೆ ವಾರದಲ್ಲಿ ಬಜೆಟನ್ನು ಮುಂದಿನ ವರ್ಷದ ಬಜೆಟ್ ಪ್ರಿಪೇರ್ ಮಾಡಲಿಕ್ಕೆ ಕೂತ್ಕೋಬೇಕಾಗುತ್ತೆ, ನೀವೆಲ್ಲ ಪ್ರಿಪೇರ್ ಮಾಡಿ ಅಂತ ಹೇಳಿದ್ದಾರೆ. ಈಗಾಗಲೇ ನಾನು ಆರ್ಥಿಕ ಇಲಾಖೆ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ದೇನೆ. ಇನ್ನೂ ಎರಡು ತಿಂಗಳ ಇದೆ ಪ್ರಿಪೇರ್ ಮಾಡೋದು, ಪ್ರಾರಂಭ ಮಾಡೋದು.
ಓಕೆ ಸರ್, ಉತ್ತರ ಕರ್ನಾಟಕಕ್ಕೆ
ಅದಕ್ಕೆ
ಉತ್ತರ ಕರ್ನಾಟಕದ
ಏನಾದರೂ
ನೋಡಿ ಈ ಸಾರಿ ಏನೇನು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಮೊನ್ನೆ ಲಾಸ್ಟ್ ಬಜೆಟಲ್ಲಿ ಕೊಟ್ಟಿದ್ದೇವೆ.
ಚಳಿಗಾಲ
ಈಗ ನೋಡಿ U K P, especially U K ಪಿಗೆ ನಾವು ಈ ಸಾರಿ ಈ ವರ್ಷ ಸುಮಾರು ಎಂಟು ಸಾವಿರ ಕೋಟಿ ಹಣ ಇಟ್ಟಿದ್ದೇವೆ. ಆ ಹಣದಲ್ಲಿ ಜಮೀನುಗಳನ್ನು ಖರೀದಿ ಮಾಡಬೇಕನ್ನೋದು ನಮ್ಮ ಉದ್ದೇಶ. ಅಂದರೆ ಅಲ್ಲಿ ಸುಮಾರು ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಎಕರೆ ಬೇಕು ಯು ಕೆ ಪಿ ಕಂಪ್ಲೀಟ್ ಮಾಡಲಿಕ್ಕೆ. ಎಪ್ಪತ್ತೈದು ಸಾವಿರ ಡ್ಯಾಮನ್ನು ಎತ್ತರಿಸಿದರೆ ಎಪ್ಪತ್ತೈದು ಸಾವಿರ ಹಿಂದಗಡೆ ಮುಳುಗ್ತದೆ. ಅದನ್ನು ಮೊದಲೇ ಆದ್ಯತೆಯಲ್ಲಿ ಖರೀದಿ ಮಾಡಬೇಕಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಅದಕ್ಕೊಂದು ಇಪ್ಪತ್ತೈದು ಸಾವಿರ ಕೋಟಿ ಬೇಕಾಗ್ಬೋದು. ಈ ವರ್ಷ ಎಂಟು ಸಾವಿರ ಕೋಟಿ ನಾವು ಬಜೆಟ್ನಲ್ಲಿ ಅಳವಡಿಸ್ಕೊಂಡಿದ್ದೇವೆ.
ಪ್ರಮುಖವಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳು ಯಾವೆಲ್ಲ ಬಗೆಹರಿಬೋದು ಅನ್ಸುತ್ತೆ ಸರ್?
ಕಳಸಾ ಬಂಡು
ಏನು ಸಮಸ್ಯೆ ಇದೆ ಅಂತ ಅಂದರೆ ನಾನು ಹೇಳ್ಬೋದು, ಆಯಾ ಲೋಕಲ್
ಯಾಕಂತಂದ್ರೆ
ಕಳಸಾ ಬಂಡೂರಿ
ಶಾಸಕರು ಬಗೆಹರಿಸ್ಕೋಬೇಕು.
ಯಾಕಂತಂದ್ರೆ ಕಳಸಾ ಬಂಡೂರಿ ಆಗಲಿ ಭಾಳ
ಕಳಸಾ ಬಂಡೂರಿ ಹಂಗೆ ಒಂದು ಸರ್.
ಆಯಿತು, ಕ ಅವೆಲ್ಲ ನೀರ ನೋಡಿ, ಅದೇ ಹೇಳೋದು, ಇವೆಲ್ಲ ರಾಜ್ಯ ಸರ್ಕಾರದ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಕೆಲವು ಅನುಮತಿ ಕೊಡಬೇಕು.
ಜ್ವಲಂತ ಸಮಸ್ಯೆ.
ಈಗ ಕಳಸಾ ಬಂಡೂರಿ ರಾಜ್ಯ ಸರ್ಕಾರದ ರೆಡಿ ಇದೆ ತೆಗೆದುಕೊಳ್ಳಿಕ್ಕೆ, ಬಟ್ ಪರ್ಮಿಷನ್ ಕೊಡಬೇಕಲ್ಲ, ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೊಡಬೇಕಾದದ್ದು ಪೆಂಡಿಂಗ್ ಇರೋದು ಕೇಂದ್ರ ಸರ್ಕಾರದ ಎದುರಿಗೆ. ಕೇಂದ್ರ ಸರ್ಕಾರದ ಅಸಹಕಾರದಿಂದಲೇ ಇವತ್ತು ಉತ್ತರ ಕರ್ನಾಟಕದಲ್ಲಿ ನೀರಾವರಿಗೆ ತೊಂದರೆ ಆಗಿದೆ, ಮೇಕೆದಾಟಿಗೆ ತೊಂದರೆ ಆಗಿದೆ. ಈಗ ಮೇಕೆದಾಟು ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಕ್ಲಿಯರ್ ಆಯಿತು. ಅದೇ ಥರ ಇಲ್ಲಿಗ ಯು ಕೆ ಪಿ ಏನು ಕೃಷ್ಣ ವಾಟರ್ ಟ್ರಿಬ್ಯುನಲ್ ಎರಡು ಏನು ತೀರ್ಪು ಕೊಟ್ಟು ಹತ್ತು ವರ್ಷ ಮೇಲೆ ಆಗಿದೆ, ಅದನ್ನು ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕು. ಸುಪ್ರೀಂ ಕೋರ್ಟ್ನಲ್ಲಿ ಅದ್ರ ಬಗ್ಗೆ ಕಾಯ್ದೆ ಕಾಯ್ದಿರಿಸಿದ್ದಾರೆ. ಅದೆಲ್ಲ ತ್ವರಿತವಾಗಿ ಹೋಗಬೇಕು ಅಂದರೆ ಕೇಂದ್ರ ಸರ್ಕಾರದ ಸಹಕಾರ ಬೇಕು. ಕೇಂದ್ರ ಸರ್ಕಾರ ಸಹಕಾರ ಕೊಡದೇ ಇರೋದ್ರಿಂದ ಉತ್ತರ ಕರ್ನಾಟಕದಲ್ಲಿ ನೀರಾವರಿ ವಿಳಂಬ ಆಗ್ತಾ ಇದೆ.
ಸರ್, ರಾಜ್ಯದಲ್ಲಿ
ಸರ್, ಇನ್ನೊಂದು ಪ್ರಮುಖವಾಗಿ ಸರ್, ಮುಂದಿನ ತಿಂಗಳ ಚಳಿಗಾಲ ಅಧಿವೇಶನ ಸ್ಟಾರ್ಟ್ ಆಗುತ್ತೆ ಸರ್. ಅಂದರೆ ಇಲ್ಲಿ ಬಹುತೇಕರು ಕಾಲಹರಣ ಮಾಡಿ ಹೋಗ್ತಾರೆ ಅನ್ನೋ ಒಂದು ಸಾಕಷ್ಟು ಚರ್ಚೆಗಳಾಗ್ತವೆ.
ನೋಡಿ, ಕಾಲಹರಣದ ಪ್ರಶ್ನೆ ಅಲ್ಲ, ಏನು ಮಾತಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡಬೇಕು ಅಂತ ನಾನು ಹೇಳೋದು.
ಅದು ಈ ಭಾಗದ ಶಾಸಕರು ಆಗಲಿ ಸಚಿವರಾಗಲಿ ಒಗ್ಗಟ್ಟಿನ ಪ್ರದರ್ಶನ ಆಗತ್ತಾ ಸರ್ ಈ ಬಾರಿ ಚಳಿ?
ನೋಡಿ, ಅದೆಲ್ಲ ನೋಡಿ, ಅವೆಲ್ಲ ಸುಳ್ಳು. ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಉತ್ತರ ಕರ್ನಾಟಕಕ್ಕೆ ವಿಶೇಷವಾಗಿ ಏನಾಗಬೇಕು ಅನ್ನೋದನ್ನು ತೀರ್ಮಾನ ಮಾಡ್ಕೋಬೇಕು ನಾವು.
ಅಭಿವೃದ್ಧಿಗೆ ಹಣನ ಕೊಡ್ತಾ ಇಲ್ಲ ಎಲ್ಲ ಕಡೆ.
ಏನು ಹಾಗೇನಿಲ್ವಲ್ಲ, ಬನ್ನಿ ನನ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಓವರ್ ಫ್ಲಡ್ಡೆಡ್, ಏನು ಅಲ್ಲೆಲ್ಲ ಕ್ಷೇತ್ರದ ಯಾವ ಕ್ಷೇತ್ರದಲ್ಲಿ ಹಣ ಇಲ್ಲ ಅಂತ ಹೇಳ್ರಿ, ನಾ ಹೇಳ್ತೇನೆ.
ಹ್ಮ್ ಹ್ಮ್
ಸರ ಸರ್
ಯಾವುದೇ ಹಣದ ಕೊರತೆ ಇಲ್ಲ. ಸುಮಾರು ಎಂಬತ್ತ್ಮೂರು ಸಾವಿರ ಕೋಟಿ ಇಟ್ಟಿದ್ದೇವೆ ಈ ವರ್ಷ ಅಭಿವೃದ್ಧಿಗಾಗಿನೇ.
ಹ್ಮ್ ಹ್ಮ್ ಹ್ಮ್
ಯಾವ ಯಾವ ಶಾಸಕರು ಫಾಸ್ಟಾಗಿ ಕೆಲಸ ಮಾಡ್ಕೊಳ್ತಾರೆ, ಕೆಲಸ ಆಗ್ತದೆ.
ಗ್ಯಾರಂಟಿ ಮುಂದುವರಿತೀವಿ ಅಂತೀರಿ sir?
Guarantee ಮುಂದೆ ಬರೀತದೆ, ಗ್ಯಾರಂಟಿಗೆ ಏನು ಸಮಸ್ಯೆ ಇಲ್ಲ.
ಸರ್
ಈಗ ಅದಕ್ಕೆ ಐವತ್ತೆರಡು ಸಾವಿರ ಕೋಟಿ ಇಟ್ಟಿದ್ದೇವೆ, ಮುಂದಿನ ವರ್ಷನೂ ಐವತ್ತೆರಡು ಸಾವಿರ ಕೋಟಿ ಇಡ್ತೇವೆ. ಬಹುತೇಕ ಮುಂದಿನ ವರ್ಷ ಒಂದು ಲಕ್ಷ ಕೋಟಿ ನಾವು ಅಭಿವೃದ್ಧಿಗಾಗಿ ಕೊಡ್ತಾ ಇದ್ದೇವೆ.
Okay sir.
Sir M L A ಅವರು ಇಕ್ಬಾಲ್ ಅವರು ಹೇಳ್ತಾರೆ, ಆ, ಪಕ್ಷಕ್ಕಾಗಿ ಡಿ ಕೆ ಶಿವಕುಮಾರ್ ಅವರು ದುಡಿದಿದ್ದಾರೆ, ಅವರಿಗೆ ಕೂಲಿ ಕೊಡಬೇಕಾದಂತ ಸಮಯ ಬಂದಿದೆ ಅಂತ ಹೇಳಿ.
ಪಕ್ಷಕ್ಕಾಗಿ ಖಂಡಿತವಾಗಿ ದುಡಿದಿದ್ದಾರೆ. ಯಾರು ನಾವು ದುಡಿದಿದ್ದೇವೆ ಇಲ್ಲ ಅಂತ ಹೇಳಿದ್ದೇವಾ?
ಹ್ಮ್.
ಖಂಡಿತವಾಗಿ ದುಡಿದಿದ್ದಾರೆ, ಆ ಶ್ರಮಕ್ಕೆ ಫಲ ಸಿಗ್ತದೆ ಅವ್ರಿಗೆ.
Okay sir, thank you.
ಎಲ್ಲ ಎಲ್ಲರೂ ದುಡಿದೇವೆ, ನಾನು ದುಡಿದಿದ್ದೇನೆ, ನಾನು ನಾನು ಭಾಳ ದುಡಿದಿದ್ದೇನೆ, ಅದನ್ನ ಹೇಳ್ಕೊಂಡಿಲ್ಲ.
Okay.